ಬಿಜೆಪಿಯ ನಾಯಕರುಗಳು ಸಿಗೋ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಮೊದಲು ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಜಾಗತಿಕ ಮಾರ್ಕೆಟ್ ಕೊಟ್ಟು ಐದು ನೂರ ಒಂಬತ್ತರಿಂದ ನೂರ ನಲವತ್ತು ರೂಪಾಯಿ ಇತ್ತು ಅದಾದ್ರೂ ಕೂಡ ಪೆಟ್ರೋಲ್ ಅರವತ್ನಾಲ್ಕು ರೂಪಾಯಿ ಇತ್ತು ಡೀಸಲ್ ಐವತ್ತ ಐವತ್ತೈದು ರೂಪಾಯಿ ಇತ್ತು ಕಡಿಮೆ ಆದಾಗ ಎಂಬತ್ತಾರು ರೂಪಾಯಿ ಆದಾಗ ನರೇಂದ್ರ ಮೋದಿ ಅವರು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮೂವತ್ತೆಂಟು ರೂಪಾಯಿ ಪೆಟ್ರೋಲ್ ಇಂಟ್ರಿ ಮಾಡಿದ್ರು ಮೂವತ್ತೆಂಟು ರೂಪಾಯಿ ನಾನು ಮನೆ ನಿಲ್ಲಿಸ್ ಕೂಡ ಮಾಡಿದ್ರು ಡೀಸೆಲ್ಗೆ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದ್ರು ಗ್ಯಾಸ್ ಸಿಲಿಂಡರ್ ಗೆ ಸುಮಾರು ಐದು ರೂಪಾಯಿ ಜಾಸ್ತಿ ಮಾಡಿದ್ರು ಅವಾಗ ಯಾಕೆ ಇವರು ಪ್ರತಿಭಟನೆ ಮಾಡಲಿಲ್ಲ ಈಗ ನಾವು ಮೂರು ರೂಪಾಯಿ ಮಾಡಿರುವಂತಹದ್ದು ರಾಷ್ಟ್ರಲೈಸ್ ಮಾಡಕ್ಕೆ ಬೇರೆ ರಾಜ್ಯಗಳ ಜೊತೆ ನಮ್ಗೆ ಏನಿದೆ ಇಷ್ಟಾಗಿರು ಕೂಡ ಮಧ್ಯಪ್ರದೇಶ ಮಹಾರಾಷ್ಟ್ರ ಅನೇಕ ಬಿಜೆಪಿ ಕೇರಳ ಅನೇಕ ಇದೆ ಹೀಗಾಗಿ ಈ ಬಿಜೆಪಿ ಅವರಿಗೆ ಮೂವತ್ತೆಂಟು ರೂಪಾಯಿದಾಗ ಮಾಡ್ತಾ ಅಂತ ಧೈರ್ಯ ಇರಲಿಲ್ಲ ಪ್ರಧಾನಮಂತ್ರಿ ಬಳಿ ಹೋಗಿ ನಮ್ಮದೇ ಇಪ್ಪತ್ತು ಬಿಜೆಪಿ ಇಪ್ಪತ್ತೈದು ಸಂಸದರು ಇದ್ರು ಕೇಂದ್ರ ಸಚಿವರುಗಳು ಇದ್ರು ಇವ್ರು ಯಾರು ಕೂಡ ಹೋಗಿ ಅಲ್ಲಿ ನರೇಂದ್ರ ಮೋದಿ ಅವ್ರ ಮುಂದೆ ಬಾಯಿ ತೆಗಿಲಿಕ್ಕೆ ಇವ್ ಆಗ್ಲಿಲ್ಲ ಯಾವುದೇ ವಿಷಯದಲ್ಲಿ ಅವ್ರು ಹೇಳ್ಬೇಕಾಗಿತ್ತು ಮೂವತ್ತೆಂಟು ರೂಪಾಯಿ ಜಾಸ್ತಿ ಮಾಡಿದಿರ ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದರ ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಜಾಸ್ತಿ ಮಾಡಿದೀರ ಕಚ್ಚಾ ತೈಲ್ ಕಡಿಮೆ ಇದ್ದಾಗ ದರ ಬ್ಯಾರಲ್ಗೆ ಕಡಿಮೆ ಇದ್ದಾಗ ಜಾಸ್ತಿ ಇದ್ದಾಗ ಅವರು ನಮ್ಗಿಂತ ಕಡಿಮೆ ಇದ್ರು ನೀವು ಜಾಸ್ತಿ ಮಾಡಿದರ ಪಕ್ಕದ ದೇಶಗಳಲ್ಲಿ ಕೂಡ ಬರ್ಮಾ ಪಾಕಿಸ್ತಾನ ಶ್ರೀಲಂಕಾ ಅಲ್ಲೆಲ್ಲ ಕೂಡ ಕಡಿಮೆ ಇತ್ತು ಅವಾಗ ಯಾಕೆ ಇವ್ರ ಮಾಹಿತಿಗಿಲಿಲ್ಲ ಬಿಜೆಪಿಯವರು ಈಗ ಸೈಕಲ್ ಉಟ್ಕೊಂಡ್ಬರ್ತಾರು ಆರೋಗ್ಯ